ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಸಾರಿ, ನೆನ್ನೆ ವಿಡಿಯೋ ಮಾಡೋಕ್ಕಾಗಿಲ್ಲ, ನಾನು ಎದ್ದಿದ್ದೆ ಲೇಟ್ ಆಯಿತು. ಸೊ ಹಾಗಾಗಿ ಒಂದಕ್ಕೊಂದು ಕೆಲಸಗಳು ಮ್ಯಾಚ್ ಆಗಿಲ್ಲ. ಸೊ ಅದಕ್ಕಾಗಿ ವಿಡಿಯೋನೇ ಮಾಡಿಲ್ಲ ನಾನು. ಇವತ್ತು ಒಂದು ಭರ್ಜರಿ ಗುಡ್ ನ್ಯೂಸ್ ಜೊತೆಗೆ ನಾನು ನಿಮ್ಮೊಂದಿಗೆ ಬಂದಿದ್ದೇನೆ. ಎಸ್, ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ ಬಿಟ್ಟಿದ್ರು ಮೊನ್ನೆ, ಅದನ್ನೇ ಹೇಳಬೇಕು ಅಂತ ಬ ನನಗೆ ಏನು ಗೊತ್ತಾ, ಆವಾಗಲೇ ಆವಾಗಲೇ ಹಂಗೆ ಗೊತ್ತಾ, ಜಸ್ಟ್ ಬಿಟ್ಟ ತಕ್ಷಣವೇ ಗೊತ್ತಾಯಿತು ನನಗೆ. ಅದ್ರಗಿಂತ ಮುಂಚೆ ಗೊತ್ತು ಗೊತ್ತಿದ್ದರೆ ನಾನು ನಿಜ ನಿಮಗೆ ಇಂಟಿಮೇಷನ್ ಕೊಡ್ತಾಯಿದ್ದೆ. ಬಟ್ ಇವಾಗ ಮೆಡಿಕಲ್ ಪರ್ಪಸ್ಗೆ ಅಂತ ಸೆಂಟ್ರ್ ಸೆಂಟ್ರ್ ಸೆಂಟ್ರಲ್ಲಿ ಬಿಡ್ತಾ ಇದ್ದಾರೆ. ಏನು ಯೂಸ್ ಏನಿಲ್ಲ, ಬಟ್ ನಾನು ನಿಮಗೆ ಹೇಳ್ತೀನಿ ಬನ್ನಿ. ಅದನ್ನು ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಫುಲ್ಲು ಡೀಟೇಲಾಗಿ ಹೇಳ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ ಏನೇನಂತ. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ವೀಡಿಯೋನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ, ಯಾರ್ಯಾರು ಹೊಸದಾಗಿ ಬಂದು ನನ್ನ ವೀಡಿಯೋಸ ನೋಡ್ತಾ ಇದ್ದೀರಾ, ಪ್ಲೀಸ್ ಅವರಿಗೆಲ್ಲ heartly heartly hearty request, please I humble request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ವಾಚ್ ಮಾಡಿ ಅಂತ ಹಂಬಲ್ ರಿಕ್ವೆಸ್ಟು ಮಾಡ್ಕೊತಾ ಇದ್ದೀನಿ. ಸಾರಿ, ಹೊರಗಡೆ ಎಲ್ಲ ಸೌಂಡ್ ಬರ್ತಾ ಇದೆ ಅನಿಸುತ್ತೆ, ಯಾಕಂದರೆ ನಾನು ಹೊರಗಡೆ ಕೂತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ ಇವತ್ತು. ಸೊ ಹಾಗಾಗಿ ಓಕೆನಾ. ನಮ್ಮ ಮನೆ ಚಿಕ್ಕದು, ಹಿಂದೆ ಅದೆಲ್ಲ ಏನಿಲ್ಲ, ಹಿಂಗೆ ನಾನು ಮನೇಲಿ ಕೂತ್ಕೊಂಡು ಮಾಡ್ತಾಯಿದ್ದೀನಿ. ಬೇಜಾರು ಮಾಡ್ಕೋಬೇಡಿ ಪ್ಲೀಸ್. ಆಮೇಲೆ ಈ ಥರ ಗೋಡೆನೂ ಯಾವುದು ಸಪೋರ್ಟ್ ಇಲ್ಲ, ಸೊ ಹಾಗಾಗಿ ಇಲ್ಲೇ ಕೂತ್ಕೊಂಡು ಮಾಡಬೇಕು ನಾನು. ಯಾರು ಬೇಜಾರು ಮಾಡ್ಕೊಡ್ದೆ ವಿಡಿಯೋ ಮೇಲೆ ಮಾತಿನ ಮೇಲೆ ಫೋಕಸ್ ಮಾಡಿ, ಹಿಂದೆ ಮುಂದೆಲ್ಲ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ. ನಾನು ಹೇಳ್ತಾ ಇದ್ದೀನಿ, ಓಕೆನಾ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ ಮತ್ತು ಬೆಲ್ ಐಕನ್ನೇ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಆಫ್ಲೈನಲ್ಲೂ ನಂದು ಅದೇ ಕೆಲಸ. ರೇಷನ್ ಕಾರ್ಡ್ ಆಗಲಿ, ಮೇನ್ ಥೀಮ್ ಬಂದುಬಿಟ್ಟು ನಮ್ಮ ಹತ್ರ ರೇಷನ್ ಕಾರ್ಡೇನೆ. So ration card, Aadhaar card, voter I D, PAN card. PAN card ಕಳೆದೋಗಿರುತ್ತೆ, ಅವ್ರಿಗೆ ನಂಬರೇ ಗೊತ್ತಿರಲ್ಲ. ಅವರು ಎಲ್ಲೆಲ್ಲೋ ಅಂದರೆ ಬೆಂಗಳೂರು ಅರ್ಬನ್ ಅವರು ಮಾತ್ರ, ಇವರು ಕೋರಮಂಗಲ ಹೋಗಬೇಕು, ತುಂಬ ದೂರ ಆಗುತ್ತೆ. ಕೋರಮಂಗಲ ಇರೋರು ಹತ್ತಿರ ಏನೋ ಹೋಗ್ಬೋದು, ಬಟ್ ದೂರ ದೂರ ಇರೋರು ಏನು ಮಾಡಬೇಕು ಅಲ್ವಾ? ಅಂಥವ್ರಿಗೇನು ಒಂದು ಸೊಲ್ಯೂಷನ್ ಇದೆ ನಮ್ಮ ಹತ್ರ. ಬನ್ನಿ, ಡೀಟೇಲಾಗಿ ನಾನೆಲ್ಲ ತಿಳಿಸ್ಕೊಡ್ತೀನಿ ನಿಮಗೆ. ಅದಕ್ಕೆ ನೀವೇನು ಮಾಡಬೇಕು, ಬೆಲ್ ಐಕನ್ನೇ ಹಿಟ್ ಮಾಡಿಕೊಂಡು ಇರಬೇಕು. ಯಾಕಂದರೆ ಫಸ್ಟು ನೋಟಿಫಿಕೇಷನ್ ನಾನು ಮಾಡೋ ವೀಡಿಯೋ ಆಗಲಿ, ಶಾರ್ಟ್ ವೀಡಿಯೋ ಆಗಲಿ, ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು ಅನ್ನೋದೇ ನನ್ನ ಆಸೆ. ನಾನು ಮಾಡೋ ವೀಡಿಯೋಸ್ ಎಲ್ಲ ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ. ಸೊ ಹಾಗಾಗಿ please I humble request, subscribe ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ವೀಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ, ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಯೂಸೇ ಇಲ್ಲ ನಿಮಗೆ. ಸೊ ಹಾಗಾಗಿ ನನಗೂ ಯೂಸ್ ಇಲ್ಲ. ಅದಕ್ಕೆ ಪ್ಲೀಸ್ ಫುಲ್ ವೀಡಿಯೋನ ನೋಡಿ ಅಂತ ಹಾರ್ಟ್ಲಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನಿಜ ಒಂದು ಹಂಬಲ್ ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಳಿ.
ಬನ್ನಿ ವಿಡಿಯೋನ ಪಟ್ಟಂತ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಏನು ಗೊತ್ತಾ, ಒಂದು ಮೂರು ನಾಲ್ಕು ಇನ್ಫಾರ್ಮೇಷನ್ ಒಟ್ಟಿಗೆ ಕೊಟ್ಬಿಡ್ತೀನಿ. ಯಾಕಂದರೆ ಒಂದೊಂದು ವೀಡಿಯೋ ಒಂದೊಂದು ವೀಡಿಯೋ ನನಗೂ ಅದೇ ತಲೆಯಲ್ಲಿರುತ್ತೆ, ಅದಕ್ಕೆ ಸೊ ಹಾಗಾಗಿ ನಾನು ಇದರಲ್ಲೇ ಎಲ್ಲ ಇನ್ಫಾರ್ಮೇಷನು ಕೊಟ್ಬಿಡ್ತೀನಿ. ಫಸ್ಟು ರೇಷನ್ ಕಾರ್ಡು ಏನು ಗೊತ್ತಾ, ಮೆಡಿಕಲ್ ಪರ್ಪಸ್ಗೆ ಅಂತ ಅಪ್ಲೈ ಮಾಡೋಕ್ಕೆ ಬಿಡ್ತಾ ಇದ್ದಾರೆ, ಬಟ್ ಕೊಡ್ತಾ ಇಲ್ಲ. ಅದು ಏನು ಮಾಡಬೇಕು ಗೊತ್ತಾ, ನೀವು ಮೆಡಿಕಲ್ ಪರ್ಪಸ್ಗೆ ಯಾರ್ಯಾರು ಅಪ್ಲೈ ಮಾಡಿದ್ದೀರಾ ಅದಕ್ಕೆ ಮೆಡಿಕಲ್ ಸರ್ಟಿಫಿಕೇಟು ಕಂಪಲ್ಸರಿ ಇರಲೇಬೇಕು. ಅಪ್ಲೈ ಮಾಡೋಕ್ಕೆ ಬಿಟ್ಟಿದ್ರು ಮೊನ್ನೆ. ಏನಂದರೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಹೊಸದು, ಹನ್ನೆರಡು ಗಂಟೆಯಿಂದ ಎರಡು ಗಂಟೆವರೆಗೂ ತಿದ್ದುಪಡಿ ಅಂತಂದರೆ ಹೆಸರು ಸೇರಿಸೋದು, ಡಿಲೀಟ್ ಮಾಡೋದು, ಅಡ್ರೆಸ್ ಚೇಂಜ್ ಮಾಡೋದು, ಆ ಥರ ಎಲ್ಲ ಬಿಟ್ಬಿಟ್ಟಿದ್ರು. ಸೊ ಅದಕ್ಕೆ ಏನಂದರೆ ಟೈಮಿಂಗ್ಸು ಒಂದೊಂದು ಜಿಲ್ಲೆಗೆ ಒಂದೊಂದು ಥರ ಅಂತ, ಒಂದೊಂದು ಜಿಲ್ಲೆಗೆ ಒಂದೊಂದು ಕಡೆ ಅಂತ ಬಿಟ್ಟಿದ್ರು. ಸೊ ಹಾಗಾಗಿ ನಾನು ಬೆಂಗಳೂರು ಅರ್ಬನ್ ಮಾತ್ರ ಹೇಳಬಲ್ಲೆ, ಯಾಕಂದರೆ ನನಗೆ ಬೇರೆ ಊರು ಬೇರೆ ಇದೆಲ್ಲ ಗೊತ್ತಿಲ್ಲ. ಬೆಂಗಳೂರ್ದು ಮಾತ್ರ ಮೊನ್ನೆ ಇಪ್ಪತ್ತೊಂದನೇ ತಾರೀಕು ಬಿಟ್ಟಿದ್ರು. ನಾನು ನಿಮಗೆ ಬೇಕಾದರೆ ಇಲ್ಲಿ ಒಂದು ಸ್ಕ್ರೀನ್ ಇದು ಇದು ಮಾಡ್ತೀನಿ, ಡೈರೆಕ್ಟ್ ಫುಡ್ ಆಫೀಸಿಂದನೇ ಲಿಂಕ್ ಇದೆ. ಸೊ ಹಾಗಾಗಿ ಅವರು ಹೇಳಿದರು ಈ ಥರ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಬಿಡುತ್ತಾರೆ, ಸೊ ಹನ್ನೆರಡು ಗಂಟೆಯಿಂದ ಎರಡು ಗಂಟೆವರೆಗೂ ತಿದ್ದುಪಡಿ ಅಂತ ಹೇಳಿಬಿಟ್ಟಿದ್ರು. ಸೊ ಅದರಲ್ಲಿ ನಾವೇನು ಮಾಡಿದ್ದೀವಿ ಅಂತಂದರೆ, ರೇಷನ್ ಕಾರ್ಡು ಅರ್ಜೆಂಟ್ ಇರೋರಿಗೆಲ್ಲ ಏನು ಮಾಡಿದ್ವಿ ಅಂತಂದರೆ ಒಂದು ಗ್ರೂಪ್ ಗ್ರೂಪ್ನ ಕ್ರಿಯೇಟ್ ಮಾಡಿದ್ದೀವಿ. ಯಾಕಂದರೆ ಪಾಪ ಅವ್ರಿಗೆ ಹೆಲ್ಪ್ ಆಗಬೇಕಲ್ವಾ. ಸೊ ಹಾಗಾಗಿ ನಾವು ಒಂದು ಗ್ರೂಪ್ ಕ್ರಿಯೇಟ್ ಮಾಡಿ ಅದರಲ್ಲೇ ನಾನು ಮೆಸೇಜ್ ಹಾಕ್ಬಿಡ್ತೀನಿ, ಈ ಥರ ರೇಷನ್ ಕಾರ್ಡ್ ಬಿಟ್ಟಿದ್ದಾರೆ, ಬನ್ನಿ ಬೇಗ ಅಪ್ಲೈ ಮಾಡ್ಕೊಳ್ಳಿ, ಬರೀ ಒನ್ ಆ್ಯಂಡ್ ಹಾಫ್ ಅವರ್ ಇರೋದು ಮಾತ್ರ ಅಂತ. ಯಾಕಂದರೆ ಟೂ ಅವರ್ ಇರುತ್ತೆ, ಅವರು ಏನು ಮಾಡ್ತಾರೆ, ಅಯ್ಯೋ ಹನ್ನೆರಡು ಗಂಟೆವರೆಗೂ ಮಾತ್ರ. ಬಟ್ ಸರ್ವರ್ ಒಂದು ಚೂರು ಇರಲಿಲ್ಲ, ಓಕೆನಾ. ಅಪ್ಲೈ ಮಾಡೋಕ್ಕೇನೋ ಬಿಟ್ಟಿದ್ರು, ಬಟ್ ಸರ್ವರ್ ಒಂದು ಚೂರು ಅಂದರೆ ಒಂದು ಇಷ್ಟು ಇರಲಿಲ್ಲ, ಒಂದು ಅಪ್ಲೈ ಆಗಿಲ್ಲ. ಎರಡು ಅವರಲ್ಲಿ ಒಂದು ಕೂಡ ಅಪ್ಲೈ ಆಗಿಲ್ಲ. ಬಿಡೋದೇ ಬಿಡ್ತಾರೆ, ಈ ಥರ ಯಾಕೆ ಬಿಡ್ತಾರೆ ಅಂತ ಕೋಪ ಬರುತ್ತೆ ಒಂದೊಂದು ಸಾರಿ ಅಲ್ವಾ. ಏನಂದರೆ ನಾವು ಬಿಟ್ಟಿದ್ದೀವಿ ಅಂತ ಹೇಳ್ಕೊಳ್ಳೋಕೆ ಅಷ್ಟೇ ಅದು ಸರ್ವರು, ಬಟ್ ಒಂಚೂರು ಒಂಚೂರು ಸರ್ವರ್ ಇರಲಿಲ್ಲ. ತಿದ್ದುಪಡಿಗೆ ಹನ್ನೆರಡು ಗಂಟೆಯಿಂದ ಎರಡು ಗಂಟೆವರೆಗೂ ಇತ್ತು, ಅಂದರೆ ಸರ್ವರ್ ಇತ್ತು, ಚೆನ್ನಾಗಾಯಿತು ಅದು. ಯಾರ್ಯಾರ ಹೆಸರು ಸೇರಿಸ್ಕೊಳ್ಳೋದಿತ್ತು, ಡಿಲೀಟ್ ಮಾಡ್ಬ ಮಾಡಬೇಕಿತ್ತು, ಅವರೆಲ್ಲ ಹೆಸರು ಸೇರಿಸೋದಾಗಲಿ ಡಿಲೀಟ್ ಮಾಡೋದಾಗಲಿ ಮಾಡಿದ್ರು. ಅದನ್ನು ಅಂದರೆ ಅದನ್ನು ನೀವು ಹೋಗಿ ಫುಡ್ ಆಫೀಸ್ಗೆ ಸಬ್ಮಿಟ್, ಅದನ್ನು ಮೆಡಿಕಲ್ ಪರ್ಪಸ್ ಮಾತ್ರ, ಸುಮ್ಮ ಸುಮ್ಮನೆ ಯಾರ್ಯಾರಿಗೋ ಕೊಡ್ತಾ ಇಲ್ಲ. ಇನ್ ಕೇಸ್ ನಿಮ್ದು ಏನಾದರೂ ಮೆಡಿಕಲ್ ಪರ್ಪಸ್ಗಿದ್ದರೆ ರೇಷನ್ ಕಾರ್ಡು, ಮೆಡಿಕಲ್ ಸರ್ಟಿಫಿಕೇಟ್ಸು, ಮತ್ತು ಅಪ್ಲೈ ಮಾಡಿದ ಅಕ್ನಾಲೇಜ್ಮೆಂಟು, ನಿಮ್ಮದು ಅಗ್ರಿಮೆಂಟು, ಕರೆಂಟ್ ಬಿಲ್ಲು, ಮತ್ತು ಇನ್ಕಮ್ ಸರ್ಟಿಫಿಕೇಟು, ಮತ್ತು ಎಷ್ಟು ಜನ ಇದ್ದೀರಾ ನೀವು, ಎಷ್ಟು ಜನ ಅಪ್ಲೈ ಮಾಡಿದ್ದೀರಾ ಅಷ್ಟು ಜನದೆಲ್ಲ ಆಧಾರ್ ಕಾರ್ಡ್, ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗಿ ನೀವು ಫುಡ್ ಆಫೀಸ್ಗೆ ಸಬ್ಮಿಟ್ ಮಾಡಿದರೆ, ಆಹಾರ ಇಲಾಖೆ ಅಂತಾರಲ್ಲ ಅಲ್ಲಿ ಹೋಗಿ ಸಬ್ಮಿಟ್ ಮಾಡಿದರೆ ಇಮಿಡಿಯೇಟು ಒನ್ ಆರ್ ಟೂ ಡೇಸಲ್ಲಿ ಅವರು ಅಪ್ರೂವಲ್ ಮಾಡಿ ಅಲ್ಲೇ ರೇಷನ್ ಕಾರ್ಡನ್ನ ಕೊಡ್ತಾರೆ, ಓಕೆನಾ? ಇದು ಬಂದುಬಿಟ್ಟು ಫುಲ್ಲು ರೇಷನ್ ಕಾರ್ಡ್ದು ಇನ್ಫಾರ್ಮೇಷನು. ಇನ್ನು ಯಾ ಬೆಲ್ ಐಕನ್ನ ಮಸ್ಟ್ ನೀವು ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡು ಇಟ್ಕೊಳ್ಳಿ, ಯಾಕಂದರೆ ರೇಷನ್ ಕಾರ್ಡ್ಗೋಸ್ಕರ ಆದರೂ ಹಿಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಯಾಕಂದರೆ ನಾನು ಇನ್ಮೇಲೆ ಡಿಸೈಡ್ ಮಾಡಿದ್ದೀನಿ, ಯಾವಾಗ ರೇಷನ್ ಕಾರ್ಡ್ ಬಿಡ್ತಾರೋ ಆವಾಗ ಫಟ್ ಅಂತ ವೀಡಿಯೋ ಮಾಡಿ ಆವಾಗಲೇ ಅಪ್ಲೋಡ್ ಮಾಡಿಬಿಡೋಣ ಅಂತ. ಅಂದರೆ ಶಾರ್ಟ್ ವೀಡಿಯೋ, ನಾನು ಹಾಗೆ ರೇಷನ್ ಕಾರ್ಡ್ ಬಿಟ್ಟಿದ್ದಾರೆ ನೋಡಿ ಅಂತ ಹೇಳ್ಬಿಡ್ತೀನಿ ಅಷ್ಟೇ, ಜಾಸ್ತಿ ಏನು ಮಾತಾಡಲ್ಲ, ಯಾಕಂದರೆ ನನಗೂ ಕೆಲಸ ಇರುತ್ತೆ ಆವಾಗ. ಸೊ ಹಾಗಾಗಿ ನಾನು ಒಂದು ರೇಷನ್ ಕಾರ್ಡ್ ಬಿಟ್ಟಿದ್ದ ದಿವಸನೇ ಒಂದು ಫೋಟೋ ಹಿಡ್ದಿದ್ದೀನಿ. ಅಂದರೆ ಜಸ್ಟ್ ಒಂದಿಬ್ಬರು ಜನ ಬಂದಿದ್ದರು, ಆವಾಗ ಒಂದು ಫೋಟೋ ಹಿಡ್ದಿದ್ದೀನಿ, ಅದನ್ನು ಚೆಕ್ ಇದು ಮಾಡ್ತೀನಿ ನೋಡಿ, ಅದನ್ನು ನಾನು ಹಾಕ್ತೀನಿ, ಅದನ್ನು ನೀವು ನೋಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಮತ್ತು ಇವಾಗ ಪ್ಯಾನ್ ಕಾರ್ಡ್ ಬಗ್ಗೆ ಹೇಳ್ತೀನಿ ನೋಡಿ. ಪ್ಯಾನ್ ಕಾರ್ಡು ತುಂಬ ಜನ ಏನು ಮಾಡ್ತಾರೆ ಅಂದರೆ ಕೇರ್ಲೆಸ್ಸಿಂದ ಕಳ್ದು ಹಾಕ್ತಾರೆ, ಇಲ್ಲ ಮನೆ ಖಾಲಿ ಮಾಡುವಾಗ ತುಂಬ ನಮಗೆ ತುಂಬ ಆಫೀಸ್ಗೆ ಏನು ಬರ್ತಾರೆ ಗೊತ್ತಾ, ಮನೆ ಖಾಲಿ ಮನೆ ಖಾಲಿ ಮಾಡುವಾಗ ನಮ್ಮದು ಪ್ಯಾನ್ ಕಾರ್ಡ್ ಕಳೆದೋಯ್ತು, ಇವಾಗ ನಾವು ಹೇಗೆ ಮಾಡೋದು, ಆ ನಂಬರು ನಮಗೆ ಗೊತ್ತಿಲ್ಲ, ಜೆರಾಕ್ಸು ಇಲ್ಲ ನಮ್ಮ ಹತ್ರ ಅಂತ ಹೇಳ್ತಾರೆ. ಫಸ್ಟ್ ಆಪ್ಷನ್ ಬಂದುಬಿಟ್ಟು ನೀವು ಬ್ಯಾಂಕಿಗೆ ಕೊಟ್ಟಿರ್ತೀರ, ಬ್ಯಾಂಕಲ್ಲಿ ನಂಬರ್ ಇಸ್ಕೊಂಡು ಬರಬೇಕು, ಅದು ಫಸ್ಟ್ ಆಪ್ಷನು. ಸೆಕೆಂಡ್ ಆಪ್ಷನ್ ಬಂದುಬಿಟ್ಟು ನಿಮಗೆ ಏನು ಗೊತ್ತಾ, ಸೆಕೆಂಡ್ ಆಪ್ಷನ್ ಅಂತಂದರೆ ನೀವು ಮೇನು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ನೀವು ಅದನ್ನು ಹೋಗಿ ನಿಮ್ಮದು ಆಧಾರ್ ಕಾರ್ಡ್ ಕೊಟ್ಟು ನಂಬರ್ನ ತೆಗಿಬೇಕು ನೀವು, ಅದು ಸೆಕೆಂಡ್ ಆಪ್ಷನು. ಅದು ಬಂದುಬಿಟ್ಟು ಕೋರ್ಮಂಗ್ಲಲ್ಲಿದೆ, ಕೋರಮಂಗಲ ಮತ್ತು ಮಿನಿ ಆಫೀಸ್ ಬಂದುಬಿಟ್ಟು ಮಲ್ಲೇಶ್ವರಂ ಏಯ್ಟೀನ್ತ್ ಕ್ರಾಸಲ್ಲಿದೆ ಇದು. ಈ ಆಫೀಸ್ ಬಂದುಬಿಟ್ಟು ಪ್ಯಾನ್ ಕಾರ್ಡ್ದು, ಓಕೆನಾ? ಮತ್ತು ನೀವೆಲ್ಲ ಬೇರೆ ಕಡೆ ಹೋದರೆ ಖಂಡಿತ ಅದು ಆಗದೆ ಇರೋ ಕೆಲಸನೇ, ಓಕೆನಾ? ಬಟ್ ನಾವೇನು ಮಾಡ್ತೀವಿ ಅಂತಂದರೆ ನಾವು ದೂರ ಎಲ್ಲೂ ಜಾಸ್ತಿ ದೂರ ಹೋಗೋಕ್ಕಾಗಲ್ಲ ಎಲ್ರಿಗೂ. ಇನ್ ಕೇಸ್ ಒಬ್ಬೊಬ್ಬರಿಗೆ ಫ್ಯಾಮಿಲಿನೇ ಇರಲ್ಲ, ಅವರೊಬ್ಬರೇ, ಅವ್ರಿಗೇನು ಗೊತ್ತೇ ಇರಲ್ಲ, ಅವರಿಗೆಲ್ಲ ಹೋಗಬೇಕು, ಅವ್ರು ಹೇಗೆ ಮಾಡಬೇಕು? ಸೊ ಹಾಗಾಗಿ ಅದರ ಅದ್ರಗೋಸ್ಕರನೇ ಸರು ಒಂದು ಇದು ತೆಗ್ದೆ, ಅಂದರೆ ಅವರೇ ಎಲ್ಲೋ ಹೋಗಿ ಏನೇನೋ ಇವಾಗ ಬಾಸ್ ಅಂದಮೇಲೆ ಒಂದು ಏನೇನೋ ಮಾಡ್ತಾ ಇರ್ತಾರಲ್ವ, ಜನಗಳಿಗೆ ಹೆಲ್ಪ್ ಆಗಬೇಕು ಅನ್ನೋದೇ ನಮ್ಮ ಬಾಸ್ದು ಒಂದು ಮೈಂಡ್ ಸೆಟ್ಟು, ಓಕೆನಾ? ಅವ್ರೇನು ಮಾಡಿದ್ದಾರೆ ಅಂತಂದರೆ ಜಸ್ಟ್ ಅವ್ರದ್ದು ಆಧಾರ್ ಕಾರ್ಡ್ ನಂಬರು ಹೆಸರು ಕೊಟ್ಟರೆ ಪ್ಯಾನ್ ನಂಬರ್ ತೆಗಿಬೋದು, ಅಂದರೆ ಅವ್ರದ್ದು ಆಲ್ರೆಡಿ ಇದ್ದರೆ ಪ್ಯಾನ್ ನಂಬರ್ ತೆಗಿಬೋದು, ಓಕೆನಾ? ಲೈಫ್ ಟೈಮ್ ಅಲ್ವಾ, ಒಂದು ಸಾರಿ ಬಂದರೆ ಅದು ಏನು ಲೈಫ್ ಟೈಮು, ಆಧಾರ್ ನಂಬರ್ ಆಗಲಿ ಪ್ಯಾನ್ ನಂಬರ್ ಆಗಲಿ. ಸೊ ಹಾಗಾಗಿ ಆ ಪ್ಯಾನ್ ನಂಬರು ನಾವೇ ತಕ್ಕೊಡ್ತೀವಿ, ಅರ್ಥ ಆಯ್ತಾ? ನಾವೇ ತಕ್ಕೊಡ್ತೀವಿ. ಸೊ ಹಾಗಾಗಿ ಆಧಾರ್ ಕಾರ್ಡು ಅದು ಏನಂದರೆ ವಾಲೆಟಿಂದ ಅಮೌಂಟ್ ಕಟ್ಟಾಗುತ್ತೆ, ಆ ವಾಲೆಟ್ ಚಾರ್ಜ್ ಮಾತ್ರ ನಾವು ಇಸ್ಕೊತೀವಿ ಅಷ್ಟೇ, ಯಾಕಂದರೆ ವಾಲೆಟಿಂದ ಕಟ್ಟಾಗುತ್ತೆ. ಸೊ ಹಾಗಾಗಿ ನಾವು ವಾಲೆಟ್ ಎಷ್ಟು ಕಟ್ಟಾಗುತ್ತೋ ಅದ್ರ ಮೇಲೆ ಒಂದು ಟೆನ್ ಟ್ವೆಂಟಿ ರುಪೀಸ್ ಚಾರ್ಜ್ ಮಾಡ್ತೀವಿ, ಓಕೆನಾ? ಮತ್ತು ಇನ್ ಇದು ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಮತ್ತೆ ಬಂದುಬಿಟ್ಟು ಏನಪ್ಪ ಅಂತಂದರೆ ಇವಾಗ ಸೆಪ್ಟೆಂಬರಲ್ಲಿ ಸ್ಕಾಲರ್ಶಿಪ್, ಯಾವುದೇ ಸ್ಕಾಲರ್ಶಿಪ್ಪು ಯಾವುದು ಬಿಟ್ಟಿಲ್ಲ ಇನ್ನೂ.
ಸ್ಕಾಲರ್ಶಿಪ್ ಬಂದುಬಿಟ್ಟು ನಿಮಗೆ ಸೆಪ್ಟೆಂಬರಲ್ಲಿ ಸ್ಟಾರ್ಟ್ ಆಗುತ್ತೆ. ತುಂಬ ಜನ ಸ್ಕಾಲರ್ಶಿಪ್ ಬಿಟ್ಟಿದ್ದಾರಂತೆ ಬಿಟ್ಟಿದ್ದಾರಂತೆ ಇಲ್ಲ, ಬಿಟ್ಟಿಲ್ಲ. ಇನ್ನು ಸೆಪ್ಟೆಂಬರಲ್ಲಿ ಖಂಡಿತ ಖಂಡಿತ ಬಿಡ್ತಾರೆ. ಮತ್ತು ಪೆನ್ಷನ್ ಬಗ್ಗೆ ಹೇಳಬೇಕು ಅಂತಂದರೆ ಇವಾಗ ಯಾವುದು ಪೆನ್ಷನ್ ಆಗ್ತಾಯಿಲ್ಲ. ಜೂನ್ ನಾಲ್ಕನೇ ತಾರೀಕು ಆದಮೇಲೆ ಎಲ್ಲ ಪೆನ್ಷನ್ ಆಗೋದು. ಆವಾಗ ಆಗೋ ಟೈಮಲ್ಲೂ ನಾನು ಖಂಡಿತ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ನಿಮಗೆ ಯಾವುದಾದ್ರೂ ಇನ್ಫಾರ್ಮೇಷನ್ ಬೇಕಾದರೆ ಖಂಡಿತ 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 ನನಗೆ ಹೇಳ್ಬೋದು, ನಾನು ಮಾಡ್ತೀನಿ. ನಾನು ಆದಷ್ಟು ನನಗೆ ಮಾತಾಡೋಕ್ಕೆ ಬಂದಿಲ್ಲ ಅಂದರೂ ನಾನು ಆದಷ್ಟು ತಿಳ್ಸೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಬೇರೆಯವ್ರ ಥರ ನನಗೆ ಮಾತಾಡೋಕ್ಕೆ ಬರೋಲ್ಲ ಅಂತ ನನಗೆ ಗೊತ್ತು. ಬಟ್ ನಾನು ಆದಷ್ಟು ಆದಷ್ಟು ನಿಮಗೆ ಅರ್ಥ ಆಗೋ ಥರ ನಾನು ಟ್ರೈ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಚೆನ್ನಾಗಿ ಅನಿಸಿದ್ದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್. I humble request, ಓಕೆನಾ? ಬಾಯ್ ಬಾಯ್ ಎಲ್ರಿಗೂ.